ಸುಧಾ, ಈ ಪ್ರಕೃತಿ ನೋಡಿ ಮೈ ಮೆರೆಯಲು ಅದೆಷ್ಟು ಚಂದವಾಗಿದೆ.
ಹೌದು, ಈ ಪ್ರಕೃತಿಯ ಸೌಂದರ್ಯ ತುಂಬಾ ಚೆನ್ನಾಗಿದೆ. ನಮ್ಮಂಥ ಪ್ರೇಮಿಗಳಿಗೆ ಜೊತೆಯಾಗಿರೋದಕ್ಕೆ ಸಮುದ್ರದ ಅಲೆಗಳನ್ನಿಸ್ತಾ ಇದೆ ಈ ವಾತಾವರಣ.
ಅಂದ್ರೆ ನಿನ್ನ ಮಾತಿನ ಅರ್ಥ ನನಗೆ ತಿಳಿದ ಹಾಗೆ ಹೇಳ ಹೇಳಬೇಕಂದ್ರೆ, ಮಾತಿನಲ್ಲಿ ಚೆನ್ನ, ನಡೆನುಡಿಯಲ್ಲಿ ಚೆನ್ನ, ಮೌನದಲ್ಲಿ, ರಾಗದಲ್ಲಿ, ಭಾವದಲ್ಲಿ ನಿನ್ನನ್ನು ಮೀರಿಸುವವರು ಯಾರೂ ಇಲ್ಲ ಸುಧಾ. ಬಯಸದೇ ನನ್ನ ಪಾಲಿಗೆ ಬಂದ ಭಾಗ್ಯದೇವತೆ ನೀನು.
ನೋಡಿ, ನೀವು ನನ್ನನ್ನ ಭಾಗ್ಯದ ದೇವತೆ ಅಂತ ಇದ್ದೀರಾ, ಆದ್ರೆ ನನ್ನ ಭಾಗ್ಯದ ದೇವರು ನೀವು ಅಂತ ನಾನು ನಿಮ್ಮನ್ನ ಪೂಜಿಸ್ತಾ ಇದ್ದೀನಿ.
ಹೌದಾ ಸುಧಾ? ನಾನು ನಿನ್ನ ಭಾಗ್ಯದ ದೇವರಾದರೆ ನೀನು ನನ್ನ ಭಾಗ್ಯದೇವರು. ಈ ಜೀವಗಳು ಎರಡೂ ಒಂದಾಗಿ ಒಂದೇ ವೃತ್ತಿಯಲ್ಲಿ ಕೆಲಸ ಮಾಡುವುದು ನಿಜಕ್ಕೂ ನಮ್ಮಿಬ್ಬರ ಭಾಗ್ಯವೇ ಸರಿ.
ಭಾಗ್ಯ ಸೌಭಾಗ್ಯಗಳ ನಡುವೆ ಪ್ರೀತಿ ಪ್ರೇಮ ಎಂಬುದು ಅಮೂಲ್ಯ. ಅದರ ಜೊತೆಯಲ್ಲಿ ನೀವು ಹೇಳಿದ ಕೆಲಸವನ್ನ ನಾನು ಈಗಾಗಲೇ ಮಾಡಲು ಶುರು ಮಾಡಿದ್ದೇನೆ.
ಸುಧಾ, ನೀ ಹೇಳುತ್ತಿರುವುದು ನಿಜವೇ?
ನಿಮ್ಮ ಹತ್ರ ಏನಾದರೂ ನಾನು ಸುಳ್ಳು ಮಾತನಾಡಲು ಸಾಧ್ಯವಾಗತ್ತಾ?
ಹ್ಮ್
ಯಾಕೆ ನನ್ನ ಮೇಲೆ ಏನಾದರೂ ನಿಮಗೆ ಅಪನಂಬಿಕೆಯೋ ಹೇಗೆ?
ಅಪನಂಬಿಕೆ ನಿನ್ನಲ್ಲಿದ್ದರೆ ನಿನ್ನನ್ನೆಂದೋ ಮರೆತು ಬಿಡುತ್ತಿದ್ದೆ. ನಾ ಹೇಳಿದ ಕೆಲಸವನ್ನು ನೀನು ಸರಿಯಾಗಿ ಮಾಡುತ್ತಿರುವೆ ಅಂದರೆ ಇದರ ಕೀರ್ತಿ ಪತಾಕಿ ನಮ್ಮಿಬ್ಬರಿಗೆ ಸುಧಾ. ಹಾ, ನಮ್ಮಿಬ್ಬರಿಗೆ ಸುಧಾ. ಯಾಕೆಂದ್ರೆ
ನೋಡಿ, ಆ ವಿಚಾರವನ್ನ ನಾನು ನಿಮ್ಮ ಹತ್ರ ಹೇಳ್ಬೇಕಂತಾನೆ ಇಲ್ಲಿಗೆ ಬಂದಿರೋದು.
ಹಾಗಂತ ಮಾತನಾಡೋದು ಏಕೆ ಸುಧಾ? ನಮ್ಮಿಬ್ಬರ ವೃತ್ತಿ ಒಂದೇ ಆದ್ಮೇಲೆ ನಾವು ಇಬ್ಬರು ಒಬ್ರಿಗೊಬ್ರು ಮಾತಾಡ್ಲೇಬೇಕಲ್ವಾ?
ಇರ್ಲಿ, ಈಗ ನಿಮಗೆ ನೇರವಾಗಿ ವಿಷಯವನ್ನ ತಿಳಿಸೋಣ.
ಹ್ಮ್. ಯಾವ ವಿಷಯ ಯಾವ ವಿಷಯ ಅದು?
ನೋಡಿ, ಮೊನ್ನೆ ಆ ರವಿವರ್ಮ ನಮ್ಮ ಮನೆಗೆ ನಮ್ಮ ತಂದೆ ಅವರ ಹತ್ರ ಏನು ವಿಚಾರ ಮಾತನಾಡಬೇಕು ಅಂತ ಬಂದಿದ್ದ. ಆದ್ರೆ ನಮ್ಮ ತಂದೆ ಹಾಗೂ ಆ ರವಿವರ್ಮ ಮಾತನಾಡೋದನ್ನ ನೋಡ್ತಾ ಇದ್ರೆ ನನಗೆ ಯಾಕೆ ತುಂಬಾ ವಿಚಿತ್ರ ಅನ್ನಿಸ್ತಾ ಇತ್ತು.
ಅಂತ ವಿಚಿತ್ರ ನುಡಿಗಳು ಬಂದವ ಅವರ ಬಾಯಿಂದ. ಈ ಹಳ್ಳಿಯನ್ನು ಹಾಳು ಮಾಡುವಂತ ವಿಷಯವನ್ನೇ ಮಾತಾಡಿರ್ಬೇಕು ಅಲ್ವಾ?
ಹೌದು, ಅವರು ಈ ಊರಿನ ವೀರೇಶನ ಆಸ್ತಿಯನ್ನ ಪಡೆದುಕೊಂಡಿರೋ ಬಗ್ಗೆ ಹಾಗೆ ಅವನ ಹೆಂಡತಿ ಪಾರ್ವತಿ ಅವರ ಕೊಲೆ ಮಾಡಿರುವ ಬಗ್ಗೆ ಮಾತನಾಡ್ತಾ ಇದ್ರು ಅವರಿಬ್ರು.
ನನಗೆ ಗೊತ್ತು ಸುಧಾ, ವೀರೇಶನ ಆಸ್ತಿ ಆಸ್ತಿಯನ್ನು ಅವರೇ ಹೊಡೆದಿದ್ದಾರೆ. ಅವನ ಹೆಂಡತಿ ಪಾರ್ವತಿಯನ್ನು ಆ ರವಿವರ್ಮನು ಕೊಂದಿದ್ದಾನೆ. ಇಂಥವ್ರು ನಮ್ಮ ಹಳ್ಳಿಯಲ್ಲಿ ಇದ್ದರೆ ಹಳ್ಳಿ ಹಾಳಾಗುವುದರಲ್ಲಿ ಸಂದೇಹವೇ ಇಲ್ಲ.
ಹೌದು, ತಂದೆಯಾದರೇನು ತಾಯಿ ಆದರೇನು, ಕಾನೂನಿಗೆ ಎಲ್ಲರೂ ಒಂದೇ. ಹೇಗಾದರೂ ಮಾಡಿ ಅವರಿಬ್ಬರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನ ಕೊಡಿಸುವುದೇ ನಮ್ಮಿಬ್ಬರ ಗುರಿ.
ನಿನ್ನಿಚ್ಛೆಯಂತೆ ಆಗಲಿ, ನಿನ್ನ ಗುರಿಯೇ ನನ್ನ ಗುರಿ.
ನೋಡಿ, ಈಗ ಅವನನ್ನ ಹತ್ತಿರಕ್ಕೆ ಕರೆದು ಪ್ರೀತಿಯಿಂದ ಮಾತನಾಡಿಸಿ ಅವನ ಬಾಯಿಂದ ಎಲ್ಲ ವಿಚಾರವನ್ನ ತಿಳಿದುಕೊಳ್ಳುವುದೇ ನನ್ನ ಉದ್ದೇಶ.
ಈ ವಿಷಯದಲ್ಲಿ ನೀನು ತುಂಬಾನೇ ಸೀಕ್ರೆಟ್ ಆಗಿರಬೇಕು.
ತಡ ಮಾಡೋದಕ್ಕೆ ಆದಷ್ಟು ಬೇಗ ಈ ವಿಚಾರದ ಬಗ್ಗೆ ನಾವಿಬ್ಬರು ಸಿದ್ಧಪಡಿಸಿಕೊಳ್ಳಲೇಬೇಕು.
ಸಿದ್ಧತೆಯನ್ನು ನನಗಿಂತ ಹೆಚ್ಚು ನೀನೇ ಮಾಡುವಂತಿದೆ.
ನಾನೊಬ್ಬಳೇ ಅಲ್ಲ, ನನ್ನ ಜೊತೆಯಲ್ಲಿ ನೀವು ಕೂಡ ಇದ್ದೀರಲ್ಲ.
ಹಾಗಾದರೆ ಇದೇ ಸಂತೋಷದಲ್ಲಿ ಒಂದು
ಒಂದು
ಸರಿಗಮ ಸರಿಗಾನವನ ನಿನ್ನ ಬಾಯಿಂದ.
ಸರಿ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಉಡುಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡುಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಈಗ ಹೋಗೋಣ.
ಲಾಯರ್ ಬ್ರಹ್ಮ, ಇಲ್ಲಿ ನಡೆಯುವ ವಿಚಾರಣೆಯನ್ನು ಶುರು ಮಾಡಬಹುದು.
ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನಲ್ಲದೆ ಬೇರೆ ಏನೂ ಹೇಳುವುದಿಲ್ಲ.
ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳುವುದಿಲ್ಲ.
ರವಿಯವರೇ, ಬಡವರ ಆಸ್ತಿ ದೋಚಿ ಶ್ರೀಮಂತರಾಗಿರುವ ನೀವು ನಿಮ್ಮ ಹಳ್ಳಿಯಲ್ಲೇ ಕುತಂತ್ರ ಷಡ್ಯಂತ್ರಗಳನ್ನ ಮಾಡಿದ್ರಿ. ಅಷ್ಟೇ ಅಲ್ಲದೆ ನಿಮ್ಮ ಹಳ್ಳಿಯನ್ನೇ ರಾವಣ ರಾಜ್ಯವನ್ನಾಗಿ ಮಾಡಿದ್ರಿ. ಕಾರಣ ಅಲ್ಲಿಯ ಜನರ ಬೆಂಬಲ ನಿಮಗಿತ್ತು, ನಿಮ್ಮನ್ಯಾರು ಹೇಳೋರು ಕೇಳೋರು ಇರಲೇ ಇಲ್ಲ ಅಲ್ವಾ?
ನೋಡಿ your honour, ನಾನು ನನ್ನ ಮನಸ್ಸಿಗೆ ಬಂದಂತೆ ನನ್ನ ಬೇಕಾದ ವೈಭವಗಳನ್ನು ಅನುಭವಿಸಿ ಹಲವಾರು ಹೆಣ್ಣುಗಳೊಂದಿಗೆ ಅವಳ ಶೀಲವನ್ನು ಹಾಳು ಮಾಡಿ ದೊಡ್ಡ ಅಪರಾಧವನ್ನೇ ಮಾಡಿಬಿಟ್ಟಿದ್ದೇನೆ. ಅದೇ ರೀತಿ ಈ ಬಡ ಹಳ್ಳಿಯ ಜನರ ಆಸ್ತಿಯನ್ನೆಲ್ಲ ನುಂಗಿ ದೊಡ್ಡ ಶ್ರೀಮಂತನಾಗಿ ಮೆರಿಬೇಕಂತೂ ತುಂಬ ಆಸೆಪಟ್ಟು ಅವರಿಗೆ ಮಾಡಬಾರದ ಅನ್ಯಾಯವನ್ನು ಮಾಡಿದ್ದೇನೆ. ಈ ಕೋರ್ಟಿನ ಮುಖಾಂತರ ನೀವು ನನಗೆ ಯಾವುದೇ ಶಿಕ್ಷೆಯನ್ನು ಕೊಟ್ಟರೆ ನಾನು ಸಂತೋಷದಿಂದ ಅನುಭವಿಸ್ತೇನೆ your honour, ಸಂತೋಷದಿಂದ ಅನುಭವಿಸ್ತೇನೆ.
ರವಿಯವರೇ, ಕೇಳಿದ ಪ್ರಶ್ನೆಗಷ್ಟೇ ಉತ್ತರ ಕೊಡಿ.
ಅಬ್ಜೆಕ್ಷನ್ your honour, ಇವರ ವಾದ ಮಾಡುತ್ತಿರುವುದು ಈ ರೀತಿ ಸರಿಯಿಲ್ಲ. ಇವರ ವಾದ ಮಾಡುತ್ತಿರುವುದು ಶುದ್ಧ ಸುಳ್ಳು. ವಿಷಯ ಗೊತ್ತಿಲ್ಲದೆ ಕೋರ್ಟ್ನಲ್ಲಿ ವಾದ ಮಾಡುವುದು ತಪ್ಪು your honour.
Objection your honour. ಗೊತ್ತಿಲ್ಲದೆ ಸುಮ್ ಸುಮ್ಮನೆ ವಾದ ಮಾಡೋಕೆ ನನಗೇನು ಹುಚ್ಚು ಹಿಡಿದಿಲ್ಲ. ನನ್ನ ಮಿತ್ರರನ್ನ ಕುತ್ಕೊಳ್ಳಿಕ್ಕೆ ಹೇಳಿ.
Order, order, order.
ಈಗ ಹೇಳಿ ರವಿ ಅವರೇ, ಈ ಅಪರಾಧ ಅಲ್ಲದೆ ಪಾರ್ವತಿ ಎಂಬ ಅಮಾಯಕ ಹೆಣ್ಣನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದೀರಿ ಎಂಬುದು ನಮಗೆ ತಿಳಿದು ಬಂದಿದೆ. ಇದು ನಿಜವೇ?
ಹೌದು your honour, ನೀವು ನನ್ನ ಮೇಲೆ ಬಂದಿರುವಂಥ ಅಪರಾಧನೆ ಖಂಡಿತವಾಗಿಯೂ ಸತ್ಯವಾಗಿದೆ. ನಾನು ಪಾರ್ವತಿ ಎಂಬ ಹೆಣ್ಣಿನ ಶೀಲವನ್ನು ಹಾಳು ಮಾಡಿ ಅವಳನ್ನು ಕೊಲೆ ಮಾಡಿದ್ದು ನನ್ನ ಮನಪೂರ್ವಕವಾಗಿ ಈ ಕೋರ್ಟಿನಲ್ಲಿ ನಾನು ನನ್ನ ತಪ್ಪನ್ನು ಒಪ್ಪಿಕೊಳ್ತಾ ಇದ್ದೇನೆ. ಈ ಕೋರ್ಟ್ ನನಗೆ ಯಾವ ಶಿಕ್ಷೆಯನ್ನು ಕೊಟ್ಟರು ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸ್ತೇನೆ your honour.
Objection your honour. ಏನು ಹೇಳಿದ್ದಾರೆ ರವಿ ಅವರೇ?
ಆಗಿರುವ ಸತ್ಯವನ್ನೇ ಹೇಳಿದ್ದೇನೆ your honour.
ಹೇಳಿ.
ಹೀಗಂದ್ರೆ ಹೇಗೆ ರವಿ ಅವರೇ? ರವಿ ಅವರು ಬೇರೆ ಏನು ಹೇಳದೆ ಹೀಗೆಂದು ಒಪ್ಪಿಕೊಂಡಿದ್ದಾರೆ. ಆದರೆ ಇದು ಹೇಗೆ ಸಾಧ್ಯ? ನಿರಪರಾಧಿ ವ್ಯಕ್ತಿಯ ಸಂಬಂಧವಿಲ್ಲದ ವಿಷಯವನ್ನು ಕೇಳಿ ಅಪರಾಧ ಹೊರಿಸುತ್ತಿರುವುದು ಇವರ ಚಾಣಾಕ್ಷತನದ ತಂತ್ರ. ಇದನ್ಯಾರ ನಂಬಬಹುದೇ?
ರೀ, ಅಪರಾಧಿಯೇ ನಾನು ಅಪರಾಧಿ ಎಂದು ಒಪ್ಪಿಕೊಂಡಿರೋನು ಅಂದಾಗ ನಡುವೆ ನೀವು ಯಾವ ವಿಷಯಕ್ಕೂ ತಲೆ ಹಾಕಬಾರದು.
ಚೆನ್ನಾಗಿದೆ ನನ್ನ ಮಿತ್ರರ ಮಾತು. ಯಾವ ಅಪರಾಧಿಯೂ ಅಪರಾಧ ಮಾಡದೆ ಅಪರಾಧಿ ಅಂತ ಅನಿಸ್ಕೊಳ್ಳೋದಿಲ್ಲ your honour.
ಸರಿ, ನಿಮ್ಮ ವಾದವನ್ನು ಮುಂದುವರಿಸಿ.
That's all your honour.
ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನಲ್ಲದೆ ಬೇರೇನೇ ಹೇಳುವುದಿಲ್ಲ.
ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ.
ಗೌಡ್ರೆ ಗೌಡ್ರೆ ನಿಮ್ಮ ನಿಮ್ಮ ಅಪರಾಧ ನೀವು ಬಡವರ ಆಸ್ತಿ ದೋಚುವುದು ಮತ್ತು ಮುಗ್ಧ ಜನರನ್ನ ನಿಮ್ಮ ನೀಚ ಕೃತ್ಯದಿಂದ ಹಾಳು ಮಾಡುವುದು. ಇದಕ್ಕೇನು ಹೇಳ್ತೀರಾ ಗೌಡ್ರೆ?
ಸೃಷ್ಟಿಯಾಗದಿರುವ ಕಥೆಯನ್ನೇ ಸೃಷ್ಟಿ ಮಾಡುವಿರಂದ ಮೇಲೆ ನಾವೇನು ಹೇಳಬೇಕು your honour?
ಕೇಳಿದ್ರ your honour, ಇಡೀ ಬೇಕಾದ ಈ ಊರು ಜನರು ಮಾತನಾಡುತ್ತಿರುವುದು ಶುದ್ಧ ಸುಳ್ಳೆ.
ನನ್ನ ವಾದ ಇನ್ನೂ ಪೂರ್ತಿಯಾಗಿ ಮುಗಿದಿಲ್ಲ your honour. ಇವರು ಹೇಳಿದಂತೆ ಸುಳ್ಳು ಕತೆ ಬರೆಯಲು ನಾವೇನು ಮೂರ್ಖರಲ್ಲ.
Order, order, order. ವಾದ ಮಾಡುವಾಗ ನಡುವೆ ಮಾತನಾಡಬೇಡಿ. Please sit down. Continue.
Your honour, ಸತ್ಯ ಸಾಕ್ಷಿ ಇವರ ಮಗಳು ಸುಧಾ. ಇನ್ಸ್ಪೆಕ್ಟರ್ ಸುಧಾ ಅವರ ಹೇಳಿಕೆಯನ್ನ ಕೇಳಬಹುದು. Your honour, ಇನ್ನೂ ಒಂದು ಸಾಕ್ಷಿ ಇದೆ your honour.
Sir, ಇವರು ಸರಿ ಇಲ್ರಿ, ಚಲೋರಲ್ರಿ ಇವರು.
Your honour, ಇನ್ನೂ ಒಂದು ಸಾಕ್ಷಿ ಇದೆ your honour. ಇವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ ಇನ್ಸ್ಪೆಕ್ಟರ್ ಸಂಪತ್ ಅವರ ಹೇಳಿಕೆಯನ್ನ ಕೇಳಬೇಕು your honour.
ಹೌದು ಸರ್, ಇವರು ತುಂಬಾನೇ ಕೆಟ್ಟ ಮನುಷ್ಯರು. ಬಡವರ ಆಸ್ತಿ ಹೊಡೆದು ಊರಲ್ಲಿರುವ ಹೆಣ್ಣು ಮಕ್ಕಳನ್ನು ಹಾಳು ಮಾಡಿ ಊರಲ್ಲಿ ದೊಡ್ಡ ಶ್ರೀಮಂತರನ್ನು ಮೆರೆತಿದ್ದಾರೆ. ಇವರಿಗೆ ಕಠಿಣ ಶಿಕ್ಷೆಯನ್ನೇ ವಿಧಿಸಬೇಕೆಂದು ಕೇಳ್ಕೊಳ್ತೇವೆ. That's all your honour.
Your honour, ಇದೇ ರೀತಿ ರವಿವರ್ಮ ಅವರ ಕೃತ್ಯಕ್ಕೂ ಒಂದು ಸಾಕ್ಷಿ ಇದೆ your honour. ಬುದ್ಧಿ ಭ್ರಮಣೆಯಿಂದ ಪಾರಾಗಿ ವೀರೇಶ ತನ್ನ ಹೇಳಿಕೆಯನ್ನ ನೀಡಲು ಬಂದಿದ್ದಾನೆ your honour.
Veeresh, Veeresh, Veeresh.
Your honour, ನಾ ಹೇಳುವುದಷ್ಟೇ, ವಿವರವಾಗಿ ಏನೂ ಹೇಳುವುದಿಲ್ಲ. ನನ್ನಂಥ ಪರಿಸ್ಥಿತಿ ಯಾರಿಗೂ ಬರಬಾರದು. ನನ್ನ ಆಸ್ತಿ ದೋಚಿ ನನ್ನ ಹೆಂಡತಿ ಶೀಲವನ್ನು ನಾಶ ಮಾಡಿ ಕೊಂದ ಇವರನ್ನು ಸುಮ್ಮನೆ ಬಿಡಬೇಡಿ. ಕಠಿಣಾತಿ ಕಠಿಣ ಶಿಕ್ಷೆ ಕೊಟ್ಟು ಇವರನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಿ. That's all your honour.
ಸರಿ ಸರಿ, ನೀವೇನು ಹೋಗಬಹುದು.
Your honour, ಇವರ ಹೇಳಿದ ಹೇಳಿಕೆಯನ್ನು ನೀವು ನಂಬುವಿರಾ?
ರೀ, ನೀವೇನಿದ್ರು ಇವರ ವಾದ ಮುಗಿದ ನಂತರ ಮಾತಾಡಿ. Please sit down.
Your honour, ಇನ್ನೂ ಒಂದು ಸಾಕ್ಷಿ ಇದೆ your honour. ಬಡವರ ಬಂಧು ಆಗಿರುವ ದಯಾನಂದ್ ಅವರ ಹೇಳಿಕೆಯನ್ನ ಕೇಳಬೇಕು your honour.
Your honour, ಬಡವರ ಆಸ್ತಿಯನ್ನು ಒಡೆದು ದೊಡ್ಡ ಶ್ರೀಮಂತರಾಗಿ ಮೆರೆಯುತ್ತಿರುವ ಇವರನ್ನು ಶಿಕ್ಷೆ ವಿಧಿಸುವುದಕ್ಕಿಂತ ಮುಂಚೆ ಬಡವರ ಆಸ್ತಿಯನ್ನು ಬಡವರಿಗೆ ಕೊಡಿಸಬೇಕೆನ್ನುವುದೇ ನನ್ನ ಹೇಳಿಕೆ.
ತಡ್ರಿಪ್ಪ, ಇದ್ರಾಗ ನಂದು ಒಂದು ಇಟ್ಕೊಂಡ್ಬಿಡ್ರಿ. ಅಲ್ರಿ, ಈ ಮಕ್ಳೇನ್ ಭಾಳ ಒಳ್ಳೇದ್ ಮಾಡಿಲ್ರಿ, ಎಲ್ಲ ಹಲ್ಕಟ್ಗೇರಿನೇ ಐತ್ರಿ ಇವ್ರದ್ದು. ಲಾಯರ, ನಂದು ಒಂದ್ ಸೇರಿ ಜಡ್ದು ಬಿಡ್ರಿ ಮಕ್ಕಳಿಗೆ, ಹೊರಗೆ ಬಿಡ್ಬಾರ್ರಿ ಇವ್ರ ಮಕ್ಕಳನ್ನ. ಹೊರಗೆ ಬಿಟ್ರೆ ಊರಾಳ್ ಮಾಡ್ತಾರೆ ಇವ್ರು ಮಕ್ಳು.
ಸರಿ ಸರಿ ಮರಿಯಪ್ಪ, ಅವ್ರಿಗೆಲ್ಲ ಗೊತ್ತಾಗುತ್ತೆ, ನೀನು ಹೋಗು.
ಈ ಎಲ್ಲ ಹೇಳಿಕೆಯಂತೆ ಬಡವರ ಆಸ್ತಿಯನ್ನು ಅವರಿಗೆ ದೊರಕಿಸಿ ಅಪರಾಧಿ ಸ್ಥಾನದಲ್ಲಿ ನಿಂತಿರುವ ವೀರನಗೌಡ ಮತ್ತು ರವಿವರ್ಮ ಅವರದು ತಪ್ಪೆಂದು ಕಂಡು ಬಂದ ರವಿವರ್ಮನಿಗೆ I P C section ಮುನ್ನೂರರ ಪ್ರಕಾರ ಮರಣದಂಡನೆ ಹಾಗೂ ವೀರನಗೌಡನಿಗೆ ನಲವತ್ತು ವರ್ಷ ಕಠಿಣ ಶಿಕ್ಷೆ ವಿಧಿಸಲಾಗಿದೆ. Court is judgment.
ಜಗ ದಾರಿ ತಪ್ಪಿದಾಗ ಸರಿ ಮಾಡುವರೇ ಇಂಥ ಉತ್ತಮ ಮನುಷ್ಯರು. ಇದನ್ನು ಮಾತ್ರ ನೀವು ಎಂದೂ ಮರೆಯದಿರಿ, ಎಂದೂ ಮರೆಯದಿರಿ. ಶುಭ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋಧರ ಬಂಧುರ, ಜಯವರ ಪರಿಹರ ವರ ದಿಗಂಬರ, ಕರೆಗೊಳ್ಳುವ ಜಗದೀ ಸಂಸಾರದಿ ಪಾಲಿಸುವರ ವಾಯನ್ನ ಬದುಕರ, ಬಾಲಚಂದ್ರಧರ ನಟ ಸೂರ್ಯ ಕೋಟಿಮಾಲ ಪಾಲಹರ ಮಹಿಮಾ ಪಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು.
ಹಲೋ, ದಯಾನಂದ ಪಾತ್ರ.